ನಮ್ಮ ಜೀವನದಲ್ಲಾದ ಕಹಿ ಘಟನೆ ಮತ್ತೊಮ್ಮೆ ಆ ಘಟನೆಯಿಂದ ನಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಮಾರ್ಪಾಡಾಗಿರುತ್ತದೆ. ಅಂಥದ್ದೇ ಒಂದು ಕತೆ ಇವತ್ತು ನಿಮ್ಮ ಮುಂದೆ. Welcome to Chukki Chinna YouTube channel. ಸುತ್ತಲೂ ಹೂವಿನ ತೋಟ, ಆ ತೋಟದ ಮಧ್ಯದಲ್ಲಿರುವ ಒಂದು ಪುಟ್ಟ ಮನೆ. ಇಬ್ಬರು ಸಹೋದರರು, ಅವರ ಪತ್ನಿಯರು, ಇಬ್ಬರು ಮಕ್ಕಳು ಮತ್ತು ಒಂದು ಗೋಮಾತೆ ಆ ಮನೆಯಲ್ಲಿ ವಾಸಿಸುತ್ತಿದ್ದರು. ಅದು ಒಂದು ಬಡ ಕುಟುಂಬವಾಗಿತ್ತು. ಪ್ರತಿದಿನ ಹೇಗೆ ಪ್ರಾರಂಭವಾಗುತ್ತಿತ್ತು ಎಂದರೆ, ಬೆಳಗ್ಗೆ ಎದ್ದ ಕೂಡಲೇ ಹಸುವಿನ ಹಾಲನ್ನು ಕರೆಯುವುದು, ಆ ಹಾಲನ್ನು ಹತ್ತಿರದ ಡೈರಿಗೆ ಮಾರಾಟಕ್ಕೆ ಒಯ್ಯುವುದು, ಹಸುವನ್ನು ಚೆನ್ನಾಗಿ ನೋಡಿಕೊಳ್ಳುವುದು. ಹೀಗೆ ಅವರ ದಿನ ಸರಳ ಸುಂದರವಾಗಿ ಸಾಗುತ್ತಿತ್ತು. ಮಕ್ಕಳು ಪಕ್ಕದ ಕಾಡು ರಸ್ತೆಯಲ್ಲಿ ಓಡಾಡುತ್ತಾ ಹಕ್ಕಿಗಳನ್ನು ಬೆನ್ನಟ್ಟುತ್ತಾ ಮುಗ್ಧತೆಯಲ್ಲಿ ದಿನ ಕಳೆಯುತ್ತಿದ್ದರು. ಅಣ್ಣ ತಮ್ಮಂದಿರಿಬ್ಬರು ಜಗಲಿಯಲ್ಲಿ ಕುಳಿತು ಟೀ ಕುಡಿಯುತ್ತಿದ್ದರು. ಮನೆಯಲ್ಲಿ ಎಲ್ಲರೂ ಹೊಂದಿಕೊಂಡು ಜೀವಿಸುತ್ತಾ ಇದ್ದರು. ಇಡೀ ಕುಟುಂಬ ಹಸುವಿಗೆ ಅವಲಂಬಿತವಾಗಿ ಜೀವಿಸುತ್ತಾ ಇತ್ತು. ಅವರೊಂದಿಗೆ ಆ ಹಸು ಬದುಕಿಗೆ ನಂಬಿಕೆ ಆಧಾರವಾಗಿತ್ತು. ಹೀಗಿರುವಾಗ ಒಂದು ದಿನ ಹಳ್ಳಿಗೆ ಗುರುಜಿ ಬಂದರು. ಇವರ ಮನೆಯ ಮುಂದೆ ಕುಳಿತು ಮಾತುಗಳನ್ನು ಕೇಳಿದರು. ಅವರ ಜೀವನ ಎಲ್ಲವನ್ನು ನೋಡಿ ತುಸು ನಕ್ಕಿದರು. ಅವರ ಕಣ್ಣಿಗೆ ಅರ್ಥವಾಗಿತ್ತು, ಈ ಕುಟುಂಬ ನಂಬಿಕೆ ಇಟ್ಟುಕೊಂಡಿದ್ದಾರೆ, ಆದರೆ ಪ್ರಯತ್ನವಿಲ್ಲದೆ ಬದುಕುತ್ತಿದ್ದಾರೆ ಎಂದು. ಅವರೇನು ಹೇಳಲಿಲ್ಲ. ರಾತ್ರಿಯ ನಂತರ ಬೆಳಗ್ಗೆ ಆ ಕುಟುಂಬಕ್ಕೆ ಶಾಕ್ ಕಾದಿತ್ತು. ಹಸು ಕಾಣೆಯಾಗಿತ್ತು. ಎಲ್ಲರೂ ಬೆಚ್ಚಿಬಿದ್ದರು. ಅವರಿಗೆ ಏನು ಮಾಡಬೇಕೆಂದು ತೋಚುವುದಿಲ್ಲ. ಆ ದಿನ ಮೌನವೇ ಒಂದು ಪ್ರಶ್ನೆಯಾಗಿತ್ತು. ಸ್ವಲ್ಪ ದಿನ ಕಳೆದ ಬಳಿಕ ಸಹೋದರರಿಬ್ಬರು ಪಕ್ಕದ ಹಳ್ಳಿಗೆ ಕೆಲಸ ಹುಡುಕಲು ಹೊರಡುತ್ತಾರೆ. ಕಾಲಿಟ್ಟ ತಕ್ಷಣವೇ ಮಳೆ ಬೀಳಲು ಪ್ರಾರಂಭವಾಗುತ್ತದೆ. ಹೆಜ್ಜೆ ಹೆಜ್ಜೆಗೂ ಜೋರಾದ ಮಳೆ. ಆ ಸಮಯದಲ್ಲಿ ಒಂದು ಸಣ್ಣ ಅಂಗಡಿಯ ಬಳಿ ನಿಲ್ಲುತ್ತಾರೆ. ಅಲ್ಲಿ ಒಂದು ಹಿರಿಯ ಮಹಿಳೆ ತಮ್ಮ ಕೈಗಳಿಂದ ಮಣ್ಣಿನ ದೀಪಗಳನ್ನು ತಯಾರಿಸುತ್ತಿದ್ದರು. ಮಣ್ಣು ಕಲೆ ಹಾಕಿ ಕೈಗಳಿಂದ ರೂಪಿಸಿ ತಾಜಾ ದೀಪಗಳನ್ನು ಒಣಗಿಸುತ್ತಾ ಇದ್ದರು. ವಿನೋದದಿಂದ ಅವರು ಕೇಳಿದರು, ಅಮ್ಮ, ಈ ವಯಸ್ಸಿನಲ್ಲಿ ನೀವು ಕೆಲಸ ಮಾಡ್ತೀರಾ? ಅವಳು ನಗುತ್ತಾ ಹೇಳಿದಳು, ಹೌದು, ನನ್ನ ಇಬ್ಬರು ಮಕ್ಕಳು ಈಗ ತಮ್ಮ ಕುಟುಂಬದೊಂದಿಗೆ ದೂರವಿದ್ದಾರೆ. ಅವರಿಗೆ ನನ್ನ ಹೊರೆ ಬೇಡ. ನನ್ನ ಕೈಗಳಿವೆ, ನನ್ನ ಬದುಕಿದೆ. ಆದುದರಿಂದ ನಾನು ನನ್ನ ಜೀವನವನ್ನು ಕಟ್ಟಿಕೊಳ್ಳುತ್ತೇನೆ. ಇದು ನನ್ನ ಕೆಲಸವಲ್ಲ, ಇದು ನನ್ನ ಆತ್ಮಗೌರವ ಎಂದು ದೀಪವನ್ನು ಬೆಳಗುತ್ತಾ ಹೇಳಿದರು. ನಾವೇ ಬೆಳಕು ಹುಟ್ಟಿಸೋಕೆ ಕಲಿಯುವುದರಿಂದ ಯಾರೋ ನಮಗಾಗಿ ಬೆಳಗಬೇಕು ಅನ್ನೋ ನಿರೀಕ್ಷೆ ಅಗತ್ಯವಿಲ್ಲ ಎಂದು ಹೇಳುತ್ತಾರೆ. ಈ ಮಾತು ಅವರಿಗೆ ತುಂಬಾ ಅರ್ಥಪೂರ್ಣ ಎಂದು ಎಣಿಸಿತು. ತಮ್ಮ ಹಳ್ಳಿ, ತಮ್ಮ ಕುಟುಂಬ, ತಮ್ಮ ಬಿಸಿ ಮಣ್ಣು ನೆನಪಾಗುತ್ತದೆ. ಅವರಿಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅಮ್ಮನ ಮುಖ, ಮಣ್ಣಿನ ದೀಪ, ಬೆಳಕು ಎಲ್ಲವೂ ಒಂದೇ ಪಾಠ ಹೇಳುತ್ತಿತ್ತು.
ಇಬ್ಬರು ಸಹೋದರರು ಮನೆಯ ಹಿಂದಿನ ಭೂಮಿಯನ್ನು ನೋಡಿದರು. ಅವರು ನೆನೆದರು, ಮಣ್ಣು ಒಣಗಿಲ್ಲ, ನಾವು ಮಾತ್ರ ಜಡವಾಗಿದ್ದೇವೆ. ಅವರಿಬ್ಬರು ಭೂಮಿಯನ್ನು ಉಳುಮೆ ಮಾಡಿದರು. ಅವರ ಹೆಂಡತಿಯರು ಬೀಜ ಬಿತ್ತಿದರು. ಮಕ್ಕಳು ನೀರು ಹರಿಸಿದರು. ಕೈಯಿಂದ ಕೆಲಸ ಶುರುವಾಯಿತು. ಬೆವರು ಹೊಳೆಯಿತು, ಭರವಸೆ ಬೆಳೆಯಿತು. ಅವರು ತಮ್ಮ ಹೊಲದಲ್ಲಿ ಬೆಳೆದು ಆರ್ಥಿಕವಾಗಿ ತುಂಬಾ ಒಳ್ಳೆ ರೀತಿಯಲ್ಲಿ ಜೀವನವನ್ನು ಕಟ್ಟಿಕೊಂಡರು. ಮಕ್ಕಳು ನಗುತ್ತಿದ್ದರು, ಹೆಂಡತಿಯರು ಹೆಮ್ಮೆ ಪಟ್ಟರು. ಒಂದು ವರ್ಷ ಕಳೆದ ನಂತರ ಗುರುಜಿ ಮರಳಿ ಬಂದರು. ಆದರೆ ಅವರು ನೋಡಿದ ದೃಶ್ಯ ಅವರನ್ನು ಅಚ್ಚರಿಗೊಳಿಸಿತು. ಬಡವರಾಗಿದ್ದ ಕುಟುಂಬ ಇದೀಗ ಆರ್ಥಿಕವಾಗಿ ಸದೃಢವಾಗಿತ್ತು. ಅವರಲ್ಲಿ ಆತ್ಮವಿಶ್ವಾಸ ತುಂಬಿತ್ತು. ಅವರು ಮನೆಗೆ ಬಂದು ಹೇಳಿದರು, ನೀವು ಇಂದು ನಿಜವಾದ ಜೀವನವನ್ನು ಕಟ್ಟಿಕೊಂಡಿದ್ದೀರಿ. ನಿಮ್ಮೊಳಗಿನ ಶಕ್ತಿ ತೋರಿಸಿದೆ. ನೀವು ಎಷ್ಟು ಕಾಲ ಒಂದು ಹಸುವಿನ ನೆರಳಿನಲ್ಲಿ ಬದುಕುವುದು? ಕೆಲವೊಮ್ಮೆ ನಾವು ಜೀವನದಲ್ಲಿ ಮುಂದೆ ಬರಬೇಕಾದರೆ ನಮ್ಮ ಹಳೆಯ ಅವಲಂಬನೆಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಹೇಳಿದರು. ಅವರು ಗೋಮಾತೆಯನ್ನು ಮರಳಿ ತಂದರು. ಮಕ್ಕಳು ಸಂತೋಷದಿಂದ ಆಕೆಯನ್ನು ಆಲಿಂಗಿಸಿದರು. ಆದರೆ ಈ ಬಾರಿ ಆ ಕುಟುಂಬ ಆಕೆಯ ಮೇಲೆ ಅವಲಂಬಿತವಿರಲಿಲ್ಲ. ಅವರು ಮುಂದುವರಿಸಿದರು ತಮ್ಮ ಕೃಷಿ ಉತ್ಪಾದನೆ, ದುಡಿಮೆ ಮತ್ತು ಜೀವನವನ್ನು ನಿಜವಾಗಿ ನಿರ್ಮಿಸಿದರು. ಈ ಕುಟುಂಬ ಇಷ್ಟು ವರ್ಷ ಹಸಿವಿನ ಮೇಲಿನ ಭರವಸೆಯಿಂದ ತಮ್ಮ ಸಾಧ್ಯತೆಗಳನ್ನು ಮರೆತಿದ್ದರು. ಆದರೆ ಈಗ ಅವರು ಸ್ವಾವಲಂಬಿಯಾಗಿದ್ದಾರೆ. ಇದಾಗಿತ್ತು ಇವತ್ತಿನ ಕತೆ. ನಿಮ್ಮ ಜೀವನದಲ್ಲಿ ಇದೇ ತರ ಹಸು ಇದೆಯಾ? ನಿಮ್ಮ ಗ್ರೋತ್ ಅನ್ನು ಅದು ನಿಲ್ಲಿಸುತ್ತಿದೆಯಾ? ಹಾಗಾದರೆ ನೀವು ಕೂಡ ಸ್ವಾವಲಂಬಿ ಆಗಲೇಬೇಕು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.